ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ಸುಶೀಲನಗರ ಗ್ರಾಮ ಪಂಚಾಯಿತಿಯ ಸುಶೀಲನಗರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಶಿಕ್ಷಕರಾದ ಶ್ರೀಯುತ ಗಾಳೆಪ್ಪ ವಯೋನಿವೃತ್ತಿ ಹಾಗೂ ಸಹ ಶಿಕ್ಷಕಿ ಶ್ರೀಮತಿ ಅನಿತಾರವರು ವರ್ಗಾವಣೆ ಹೊಂದಿದ್ದಾರೆ. ವಯೋಸಹಜ ನಿವೃತ್ತಿ ಹೊಂದಿದ್ದ ಗಾಳೆಪ್ಪ ಹಾಗೂ ವರ್ಗಾವಣೆ ಹೊಂದಿದ್ದ ಅನಿತಾ ಈ ಇಬ್ಬರು ಶಿಕ್ಷಕರಿಗೆ ಶಾಲೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಊರಿನ ಮುಖಂಡರು ಸೇರಿ ಶಾಲಾ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ರು.
HP sir, ಸರ್ಕಾರಿ ಪ್ರೌಢಶಾಲೆ ಸುಶೀಲಾನಗರ, ಇವರು ಪ್ರಾಸ್ತಾವಿಕ ನುಡಿಯನ್ನ ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅಭಿಮಾನ ಅಭಿನಂದನಾ ಸಮಾರಂಭ ಹಾಗೂ ಬೀಳ್ಕೊಡುಗೆ ಸಮಾರಂಭದ ಘನಾಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ತಿಪ್ಪೇರುದ್ರ ಮಹಾಸ್ವಾಮಿಗಳು, ಬಂಜಾರ ಗುರುಪೀಠ ಇವರ ಪ್ರಣಾಮಗಳಿಗೆ ನಾನು ನಮಿಸುತ್ತಾ, ಈ ದಿನ ಶ್ರೀಯುತ ಗಾಳಪ್ಪ ಶಿಕ್ಷಕರು ಇವರಿಗೆ ವಯೋನಿವೃತ್ತಿ ಸಮಾರಂಭ ಹಾಗೂ ಶ್ರೀಮತಿ ಅನಿತಾ ಸಹ ಶಿಕ್ಷಕರು ಇವರಿಗೆ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ PDO ಮತ್ತು ಸರ್ವ ಸದಸ್ಯರೇ, ಹಲೋ ಹಲೋ, ಎಲ್ಲರೂ ಶಾಂತ ರೀತಿಯಾಗಿ ಕೂತು ಮಾತುಗಳನ್ನು ಆಲಿಸಬೇಕು. ಯಾಕಂದ್ರೆ ನಂತರದಲ್ಲಿ ಬರ್ತಕ್ಕಂಥ ನಮ್ಮ ಗಾಳಪ್ಪ ಸರ್ ಮಾತುಗಳು ಬಹಳ ಮುಖ್ಯವಾಗಿದ್ದಾವೆ. ಆದ್ರಿಂದ ನೀವೆಲ್ಲರೂ ಕಾಯಬೇಕು. ಗ್ರಾಮ ಪಂಚಾಯತ್ ಸರ್ವ ಸದಸ್ಯರೇ ಹಾಗೂ SDMC ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರೇ, ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗದ ಎರಡೂ ವಿಭಾಗದ
ಕಡೆನೇ ನೋಡ್ತಿದ್ವಿ ನಾವು. ಮತ್ತೆ ಅನಿತಾ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಯಾವುದೇ ಫಂಕ್ಷನ್ಗಳಲ್ಲಿರಲಿ ಅವರೇ ನಿರೂಪಣೆ ಮಾಡೋದು ಮತ್ತು ನಮಗೆ ಪ್ರಬಂಧಗಳಲ್ಲಾಗಲಿ ಚರ್ಚಾ ಸ್ಪರ್ಧೆ ಆಗಲಿ ಅವ್ರ ಮಾಹಿತಿಗಳನ್ನು ಕೊಡ್ತಿದ್ರು. ಅವ್ರು ಹೋಗ್ತಿರೋದು ತುಂಬಾನೇ ಬೇಜಾರಾಗ್ತಿದೆ. ಆದರೂ ಇರ್ಬೋದಿತ್ತು ಅನಿಸ್ತಿದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅವರು ಮೇಡಮ್ ಅವರಿಗೆ ತುಂಬ ತುಂಬ ಹೃದಯ ಈ ಇದರಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಈ ನಿಮ್ ನೋಡೇ ಇಲ್ಲಲ್ಲ ನಿಮ್ಮನ್ನ ಅಂತ ಜೋರಾಗಿ ಹೇಳ್ಬಿಟ್ರು. ನನಗೆ ವಾಯ್ಸ್ ಜೋರಂದ್ರೇನೆ ಭಯ ಆಗ್ಬಿಡ್ತಾವೆ, ಬೇಡಪ್ಪ ಈ ಸ್ಕೂಲ್ ಬೇಡ ಅನಿಸ್ಬಿಡ್ತು ಒಂದು ಕ್ಷಣ. ಆಮೇಲೆ ರತ್ನಮ್ಮ ಮೇಡಮ್ ಅವರು, ಕಲ್ಪನವರು, ಇಲ್ಲ ಸರ್ ಇರೋದು ಹಂಗೆ ಅಮ್ಮ, ನೀನೇನು ಇದು ಮಾಡ್ಕೋಬೇಡ, ಜಾಯಿನ್ ಆಗು ಅಂತ ಹೇಳಿದ್ರು. ಅವತ್ತಿಂದ ಇವತ್ತರೆಗೂ ಗಾಳಪ್ಪ ಸರು ಅದೇ ರೀತಿಯಲ್ಲೇ ಮಾತಾಡ್ತಿದ್ರು, ಗದರ್ಸ್ಕೊಂತಾನೆ ಮಾತಾಡೋದು ನನ್ನ. ಏ ರೀ ಭುವನೇಶ್ವರಿ ಮೇಡಮ್ ಅವರೇ ಎಲ್ಲಿದ್ರಿ ಬರ್ರಿ ಅಂತಾನೆ ಮಾತಾಡೋದು ಇವತ್ತವರೆಗೂ. ನೆಕ್ಸ್ಟ್ ಅನಿತಾ ಮೇಡಮ್ ಅವ್ರು ಹೇಳ್ಬೇಕಂದ್ರೆ, ಅವರು ನಾನು 2013ರಲ್ಲಿ ಬಂದಾಗ ನನ್ನ ಮಗು ಚಿಕ್ಕದಿದ್ದಾಗ ಅವರಿಗೆ ಗಂಡು ಮಕ್ಕಳಂದ್ರೆ ತುಂಬಾನೇ ತುಂಬ ಇಷ್ಟ. ನನ್ನ ಮಗನಂತೂ ಭಾಳ ಜೀವ ಮಾಡ್ತಾಯಿದ್ರು. ಆಮೇಲೆ ಟೂರಿಗೆಲ್ಲ ಸಪೋರ್ಟ್ ಮಾಡಿ ಮಗು ಇದ್ರೇನು ಟೂರಿಗೆ ಬರಬಾರ್ದಾ, ನಾನು ಒಲ್ಲೆ ಮೇಡಮ್ ಬರಲ್ಲ, ನನ್ನ ಮಗು ಚಿಕ್ಕಿದೆ ಅಂತ ಹೇಳಿದಾಗ, ಏನು ಮಕ್ಕಳಿದ್ದಾರೆ ಯಾರು ಟೂರಿಗೆ ಹೋಗಲ್ಲೇನು ಅಂತೇಳಿ ಗದರ್ಸ್ಬಿಟ್ಟು ಟೂರಿಗೆಲ್ಲ ಕರ್ಕೊಂಡು ಹೋದ್ರು. ಅವಾಗೆ ನಾನು ಎಂಟೈರ್ ಕರ್ನಾಟಕ ಎಲ್ಲ ನೋಡಿದ್ದು. ಅವರು ಮೇಡಮ್ ಅವ್ರಿಗೆ ತುಂಬ ತುಂಬ ಹೃದಯ ಈ ಇದರಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ.
ಕಡೆನೇ ನೋಡ್ತಿದ್ವಿ ನಾವು. ಮತ್ತೆ ಅನಿತಾ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಯಾವುದೇ ಫಂಕ್ಷನ್ಗಳಲ್ಲಿರಲಿ ಅವರೇ ನಿರೂಪಣೆ ಮಾಡೋದು ಮತ್ತು ನಮಗೆ ಪ್ರಬಂಧಗಳಲ್ಲಾಗಲಿ ಚರ್ಚಾ ಸ್ಪರ್ಧೆ ಆಗಲಿ ಅವ್ರ ಮಾಹಿತಿಗಳನ್ನು ಕೊಡ್ತಿದ್ರು. ಅವ್ರು ಹೋಗ್ತಿರೋದು ತುಂಬಾನೇ ಬೇಜಾರಾಗ್ತಿದೆ, ಆದರೂ ಇರ್ಬೋದಿತ್ತು ಅನಿಸ್ತಿದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
1ನೇ ತರಗತಿಯಿಂದ ಇವಾಗ 9ನೇ ತರಗತಿಯವರೆಗೂ ನಾನು ಅನಿತಾ ಶಿಕ್ಷಕಿಯವರು ಹಾಗೂ ಗಾಳಪ್ಪ ಸಾರ್ ಅವರ ಜೊತೆನೇ ಬೆಳೆದಿದ್ದೇನೆ. ನಾನು ಅವರು ಅನಿತಾ ಮಿಸ್ ಅವರು ನನಗೆ ಏನಾದರೂ ಗೊತ್ತಿಲ್ಲ ಅಂದ್ರೆ ಅವ್ರ ಹತ್ರನೇ ಕೇಳ್ತಿದ್ರೆ ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತಿದ್ರು ಮತ್ತು ಅವರು ತುಂಬಾನೇ ಮುದ್ದು ಮಾಡಿ ಹೇಳ್ಕೊಡ್ತಿದ್ರು. ಅವರು ಹೇಳುವಂತ ಮಾತುಗಳು, ಪಾಠಗಳು ತುಂಬಾನೇ ಇಷ್ಟವಾಗುತ್ತಿತ್ತು. ಇಂದಿನವರೆಗೆ ಮುಂದಿನ ದಿನಗಳಲ್ಲೂ ಹಾಗೆ ಅವರ ನೆನಪು ನನ್ನ ಮನದಲ್ಲಿ ಇರಬೇಕೆಂದು ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ
ಮಾಡಿ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಅವರ ಶಿಷ್ಯರೇ. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಅವರ ಶಿಷ್ಯರೇ, ಅವರ ಕೈಯಲ್ಲಿ ಕಲ್ತಿರ್ತಕ್ಕಂಥವ್ರೆ. ಗಾಳಪ್ಪ ಸಾರು, ನಾನು ಸಿದ್ದಾಪುರಕ್ಕೆ ಬಂದು 3 ವರ್ಷ, 4ನೇ ವರ್ಷ ಈಗ. ಮೊಟ್ಟ ಮೊದಲು ಬಂದಾಗ ಅವರು ವಯಸ್ಸಾದ್ರೂ ಕೂಡ ಕ್ರೀಡಾಕೂಟಕ್ಕೆ ಮಕ್ಕಳನ್ನ ಕರೆದುಕೊಂಡು ಬಂದಾಗ ಅವರು ಕೂಡ ಮಕ್ಕಳ ಜೊತೆಗೆ ಬರ್ತಿದ್ರು. ಸಿದ್ದಾಪುರ ಹೆಡ್ ಮಾಸ್ಟರ್ ಅಂದ್ರೆ ಸಾರ್ ನಮಸ್ತೆ ಅಂದ್ರೆ ನಮ್ಮ ದೇಶದ ಸಂಸ್ಕೃತಿ ನಮಸ್ತೆ ಸರ್ ನಮಸ್ಕಾರ ಅಂತಕ್ಕಂಥದ್ದು ನಮ್ಮ ದೇಶದ ಸಂಸ್ಕೃತಿ. ಅಹಂಕಾರ ಬೇಡ. ಯಾರು ನಮಸ್ತೆ ಅಂತಕ್ಕಂಥ ಸಂಸ್ಕೃತಿ ಇರ್ತೈತೋ ಅವರಿಗೆ ಆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಒಂದು ಒಳ್ಳೆಯ ಗುಣವನ್ನ ಗಾಳಪ್ಪ ಸಾರು ಹೊಂದಿದ್ರು. ಅನಿತಾ ಬಸ್ನಲ್ಲಿ ಓಡಾಡ್ಬೇಕಾದ್ರೆ ನಾವು ಎಲ್ಲಿಗೆ ಹೊಸಪೇಟೆಯಿಂದ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಅವ್ರು ಇಲ್ಲಿದ್ದ ಬರ್ತಾ ಇದ್ರು, ನಾನು ಸಿದ್ದಾಪುರದಿಂದ ಹತ್ತಾ ಇದ್ದೆ. ಬಸ್ನಲ್ಲಿ ಕಂಡ ತಕ್ಷಣ ಸರ್ ನಮಸ್ತೆ, ಅದು ಗೌರವ. ಗುರುಗಳಿಗೆ ಕೊಡ್ತಕ್ಕಂಥ, ಹಿರಿಯರಿಗೆ ಕೊಡ್ತಕ್ಕಂಥ ಗೌರವ, ಆ ಗೌರವವನ್ನ ಅವರಿಬ್ಬರು ಉಳಿಸ್ಕೊಂಡಿದ್ದಾರೆ. ಮತ್ತು ಮಕ್ಕಳ ಶಿಕ್ಷಣದಲ್ಲಿ ಉತ್ತಮವಾಗಿ ಮಕ್ಕಳಿಗೆ ಶಿಕ್ಷಣವನ್ನ ಕೊಟ್ಟು ಮಕ್ಕಳು ಉತ್ತಮವಾಗಿ ಅವರು ಭಾವಿ ಭವ್ಯ ಭಾರತದ ಪ್ರಜೆಗಳಾಗಿ ರೂಪಿಸುವಲ್ಲಿ ಅವರಿಬ್ಬರ ಪಾತ್ರ ಬಹಳ ಅಪಾರವಾಗಿದೆ. ಆದ್ದರಿಂದ ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದವನ್ನು ತಿಳಿಸಬೇಕಾಗ್ತದೆ. ಮಕ್ಕಳೇ, ಒಬ್ಬ ಮಾಜಿ ಪ್ರಧಾನಿಯನ್ನ ಮಾಜಿ ಪ್ರಧಾನಿಗಳು ಅಂತ ಕರಿತೇವೆ, ಮಾಜಿ ಮುಖ್ಯಮಂತ್ರಿಯನ್ನ ಮಾಜಿ ಮುಖ್ಯಮಂತ್ರಿ ಅಂತ ಕರಿತೇವೆ, ಅಧಿಕಾರಿ ವರ್ಗದವರನ್ನ ಮಾಜಿ ಅಂತ ಕರಿತೇವೆ. ಆದರೆ ಒಬ್ಬ ಶಿಕ್ಷಕನನ್ನ, ಇವರೆಲ್ಲ ಇಲ್ಲಿ ಕುತ್ಕೊಂಡಾರಲ್ಲ, ಅದು ಅವರ ಕೈಯಲ್ಲಿ ಕಲ್ತಿರ್ತಕ್ಕಂಥವ್ರು, ಅವರು ನಮ್ಮ ಮಾಜಿ ಶಿಕ್ಷಕ ಅಂತ ಕರೆಯಲ್ಲ, ನಮ್ಮ ಗುರುಗಳು ಅಂತ ಕರೀತಾರೆ. ಅದು ಶಿಕ್ಷಣಕ್ಕೆ ಇರ್ತಕ್ಕಂಥ ಶಕ್ತಿ, ಮಾಜಿ ಅಂತ ಕರೆಯಲ್ಲ ಅದು. ಆದ್ರಿಂದ ನಮ್ಮ ಕಾಲದಲ್ಲಿ ಇತ್ತು. ಹಲೋ, ಏ ಮಕ್ಕಳೇ ಮಾತಾಡ್ಬಾರ್ದು ದಯಮಾಡಿ. ನಾವಿಲ್ಲಿ ಎದಕ್ಕೆ ಸೇರಿದ್ದೇವೆ? ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ದಯಮಾಡಿ ನಿಮ್ ತೊಂದರೆ ಯಾವೆಲ್ಲ ಬದಿಗೊತ್ತಿ ಒಂದೆರಡು ನಿಮಿಷ. ನಮ್ಮ ಕಾಲದಲ್ಲಿತ್ತು, ಹಿಂದಿನ ಕಾಲದಲ್ಲಿ ಯಾವ 4G 5G ಯಾವುದೂ ಇರಲಿಲ್ಲ. ಗಾಳಪ್ಪ ಸರ್ ಅವರೇ ಮತ್ತು ಅನಿತಾ ಸಹ ಶಿಕ್ಷಕಿಯವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ನಮ್ಮ ಆಪ್ತರು ಆಗಿರ್ತಕ್ಕಂಥ ಮತ್ತು ಬಡ ಮಕ್ಕಳಿಗೆ ಸಹಾಯವನ್ನು ಮಾಡ್ತಕ್ಕಂಥ ಬಾಬು ನಾಯ್ಕ ಅವರೇ ಹಾಗೂ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ನಾಯ್ಕ ಅವರೇ ಮತ್ತು ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿಯಾಗಿರ್ತಕ್ಕಂಥ ರಾಮಿಬಾಯಿ ಅವರೇ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಬಂಜಾರ ಸಮಾಜದ ಗುರುಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು, ಅದಕ್ಕಿಂತ ಮುಂಚಿತವಾಗಿ ನಮ್ಮ ನ್ಯಾಮತಿ ತಾಲೂಕಿನ ಸೂರಗೊಂಡ ಕೊಪ್ಪನಹಳ್ಳಿ ಆ ಬಂಜಾರ ಪೀಠದ ರಾಜ್ಯ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು, ಎಲ್ಲ ಬಂಜಾರ ಮುಖಂಡರಿಗೆ ನಾನು ನಮಸ್ಕರಿಸ್ತಾ, ಇಲ್ಲಿ ವೇದಿಕೆಯ ಮೇಲೆ ಇರ್ತಕ್ಕಂಥ SDMCಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು PDO ಸಾರು, ಚಂದ್ರನಾಯ್ಕ, ಹಲವಾರು ಜನ ಇಲ್ಲಿದ್ದೀರಿ. ಕೆಲವರ ಹೆಸರು ಗೊತ್ತಿಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಮುಖ್ಯ ಗುರುಗಳೇ, ಸಹ ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಈ ದಿವಸ ಗಾಳಪ್ಪ ಸಾರು ನಿಮ್ಮೂರರೇ ಕೆಲಸಕ್ಕೆ ಸೇರಿದಾಗಿನಿಂದ ನಿವೃತ್ತಿ ಆಗುವವರೆಗೆ ಕಾಲದಲ್ಲಿ ಒಂದೇ ಇತ್ತು, ಏನು ಗುರೂಜಿ. ಒಂದೇಟು ಕಪಾಳಕ್ ಬಿತ್ತ ಅಂದ್ರೆ ಎಲ್ಲ ನೆಟ್ವರ್ಕ್ ಬರ್ತತ್ತು. ಒಂದೇಟು ಕಪಾಳಕ್ ಬಿತ್ತ ಅಂದ್ರೆ ಎಲ್ಲ ನೆಟ್ವರ್ಕ್ ಬರ್ತಾ ಇತ್ತು. ಇವತ್ತಿನ ಕಾಲದಾಗ ಎಲ್ಲ 4G 5G. ನೋಡಿ ಮಕ್ಕಳೇ, ಒಂದು ಮಾತು ಹೇಳ್ತೇನೆ ಕೇಳಿ. ಡಾಕ್ಟರ್ BR Ambedkar Bharat ದೇಶದ ಸಂವಿಧಾನವನ್ನ ಬರೆದು ಎಲ್ಲ ಜಾತಿ ಜನಾಂಗದವರಿಗೆ ಸಮಾನ ಅವಕಾಶವನ್ನ ಕೊಟ್ಟು ಇವತ್ತೆಲ್ಲ ವೇದಿಕೆ ಮೇಲೆ ಕುಂತರೆಲ್ಲ ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮದವರಿದ್ದಾರೆ. ಆದ್ರಿಂದ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಒಂದ್ಸಾರಿ ಪತ್ರಕರ್ತರು ಅಂಬೇಡ್ಕರ್ ಅವರಿಗೆ ಎದುರಾಗ್ತಾರೆ. ಅಂಬೇಡ್ಕರ್ ಅವರನ್ನ ಸರ್ ನಮಸ್ಕಾರ ಅಂದಾಗ, ನಮಸ್ತೆ ಸರ್, ನಿಮ್ಮ ಹತ್ರ ಯಾವುದೇ ಮದ್ದು ಗುಂಡುಗಳಿಲ್ಲ, ಚಾಕು ಚೈನು ಚೂರಿ ಇಲ್ಲ, ಏನೂ ಇಲ್ಲ, ಆದರೂ ಜನ ನಿಮಗೆ ಏಕೆ ಹೆದರುತ್ತಾರೆ ಅಂತ ಪ್ರಶ್ನೆ ಕೇಳಿದಾಗ, ಸರ್ ಜನರು ನನಗೆ ಏಕೆ ಗೌರವವನ್ನು ಕೊಡುತ್ತಾರೆ ಅಂದರೆ ನನ್ನ ಜ್ಞಾನಕ್ಕೆ ಗೌರವವನ್ನು ಕೊಡುತ್ತಾರೆ, ನನ್ನ ಜ್ಞಾನಕ್ಕೆ ಗೌರವವನ್ನು ಕೊಡುತ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಅಂದ್ರೆ ನೀವು ಕೂಡ ಜ್ಞಾನವನ್ನ ಪಡಿಬೇಕು. ನೀವು ಜ್ಞಾನವನ್ನ ಪಡೆದು ಬುದ್ಧಿವಂತರಾಗಬೇಕಾದ್ರೆ ಇಂಥ ಗುರುಗಳು ಬೇಕು. ಗಾಳಪ್ಪ ಸರ್ ಅಂತ ಗುರುಗಳು, ಅನಿತಾ ಶಿಕ್ಷಕಿ ಅಂತ ಶಿಕ್ಷಕಿ ಇದ್ರೆ ನೀವು ಕೂಡ ಬುದ್ಧಿವಂತರಾಗ್ತೀರಿ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಲಹೆಯನ್ನ ಸ್ವೀಕರಿಸಬೇಕಾಗ್ತೈತಿ. ನೋಡಿ, ಎಲ್ಲರೂ ಒಗ್ಗಟ್ಟಿನಿಂದ ಇರ್ರಿ, ಒಗ್ಗಟ್ಟಿನಿಂದ ಸಂಘಟಿತರಾಗ್ರಿ, ಹೋರಾಟ ಮಾಡ್ರಿ, ಶಿಕ್ಷಣ ಪಡೀರಿ. ಇಲ್ಲದಿದ್ದರೆ ನೀವು ಬಲಿಯಾಗಿ ಹೋಗುತ್ತೀರಿ ಅಂತ ಅವರು ಸಮಾಜ ಕೇಳ್ತಾರ. ಅವರು ದಲಿತರಿಗೆ, ದಲಿತ ಸಮಾಜಕ್ಕೆ ಅಂಬೇಡ್ಕರ್ ಬಲಿಯಾಗಿ ಹೋಗಬೇಡ್ರಿ, ಎಚ್ಚೆತ್ತುಕೊಳ್ಳ್ರಿ, ಅಭ್ಯಾಸ ಮಾಡ್ರಿ. Hard work, hard work and hard work, hard work ಮಾಡಿ ಉದ್ಧಾರ ಆಗ್ರಿ ಜೀವನದಲ್ಲಿ ಅಂತಕ್ಕಂಥ ಮಾತುಗಳನ್ನ ಅವ್ರು ಹೇಳ್ತಾರೆ.
ಇವತ್ತೆಲ್ಲರೂ ಹೇಳ್ತಾರೆ, ಸಾವಿರಾರು ಜನ ಇಲ್ಲಿ ಬಾಬು ನಾಯ್ಕ ಭಾಷಣ ಕೊಟ್ರೆ ಬಹಳ ಚೆನ್ನಾಗಿ ಭಾಷಣ ಮಾಡ್ತಾರೆ ಅಂತ. ಅದು ನಮಗೆ ಕೊಟ್ಟಿದ್ದು ಗಾಳಪ್ಪ ಸರ್ ಅವರ ಕೊಡುಗೆ. ನಾವೇನು ಇವತ್ತು ಭಾಷಣ ಮಾಡ್ತೀವಿ, ಬಹಳ ಚೆನ್ನಾಗಿ ಮಾತಾಡ್ತಾರಂತೇಳಿ ಏನ್ ಎಲ್ಲರೂ ಹೇಳ್ತಾರ, ಅದು ನಮ್ಮ ಗುರುಗಳು ಕೊಟ್ಟಿದ್ದ ಒಂದು ಕೊಡುಗೆ. ಆಮೇಲೆ ಕಾರಣನೇ ನಮಗೆ ಗಾಳಪ್ಪ ಸರ್ ಅವರು. ತುಂಬಾ ಒದೆನೂ ತಿಂದಿದೀವಿ. ಹಿಂಗ್ ನಿಂತ್ಕೊಂಡು ಬೋರ್ಡ್ ಮೇಲೆ ಏನಾದ್ರು ಬರಿಬೇಕಂದ್ರೆ ಹಿಂಗ್ ಹಿಂದೆಲಿದ್ದ ಹೊಡೆದ್ರೆ ಬೋರ್ಡಿಗೆ ಬಡ್ಕೊಂತಿದ್ವಿ, ಹಂಗೆ ರಕ್ತ ಸೋರ್ತಿತ್ತು. ಆದ್ರೂ ನಾನು ಹೋಗಿ ಯಾವತ್ತು ತಂದೆ ತಾಯಿನ ಕರ್ಕೊಂಡ್ ಬಂದಿದ್ದಿಲ್ಲ, ಯಾವತ್ತು ಕಂಪ್ಲೇಂಟೇ ಮಾಡ್ತಿದ್ದಿಲ್ಲ ನನ್ನ ಮನೆಯಲ್ಲಿ. ಆಮೇಲೆ ಅವ್ರ ಮನೆಯಲ್ಲಿ ಮೂಲತಾಗಿ ನಾನು ಚಿಕ್ಕಪ್ಪ ಅಂತೀನಿ. ಎಲ್ಲೇನ ಫಂಕ್ಷನ್ಗೆ ಹೋದ್ರೆ ಅವ್ರ ಬುತ್ತಿನ ನಾನೇ ಎತ್ಕೊಂಡು ಬರ್ತಿದ್ದೆ. ಕ್ಲಾಸ್ ಇಲ್ಲಿ ಲೀಡ್ರು, ಎರಡನೇ ಕ್ಲಾಸ್ ಲೀಡ್ರು, ಮೂರನೇ ಕ್ಲಾಸ್ ಲೀಡ್ರು, ನಾಲ್ಕನೇ ಕ್ಲಾಸ್ ಲೀಡ್ರು, ಐದನೇ ಕ್ಲಾಸ್ ಲೀಡ್ರು, ಐದನೇ ಕ್ಲಾಸ್ನಾಗ SPL Sushilanagar ಶಾಲೆಯಲ್ಲಿ. ಸೊ ನಾನು ಓದೋದ್ರಲ್ಲಿ ದಡ್ಡ ಇದ್ದೆ, ಓದೋದ್ರಲ್ಲಿ ಫಸ್ಟ್ ಇರಲಿಲ್ಲ, ಓದೋದ್ರಲ್ಲಿ ಕಮ್ಮಿ ಇದ್ದೆ. ಸೊ ಆ ಲೀಡರ್ಗಿರಿನ, ಆ ಗುಣಗಳನ್ನ ಅಳವಡಿಸ್ಕೊಂತ ನಮ್ಮನ್ನ ಆ ಮಟ್ಟಕ್ಕೆ ಬೆಳೆಸ್ಬಿಟ್ರು ನಮ್ಮ ಗುರುಗಳು ಆದಂತ ಗಾಳಪ್ಪ ಸರ್ ಅವರು. ಸೊ ನಾವು ಖೋ ಖೋ, ಕಬಡ್ಡಿ ಅದೆಲ್ಲ ಡಿಸ್ಟಿಕ್ ಲೆವೆಲ್ವರೆಗೂ ಅವತ್ತಿನ ದಿನನೇ ಹೋಗ್ತಿದ್ವಿ. ಆಮೇಲೆ ಅವತ್ತಿನ ದಿನ ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಮಕ್ಕಳಿಗೆ ನಂದಪ್ ಸರ್ ಮ್ಯಾಥ್ಸ್ ಹೇಳ್ಕೊಡ್ತಿದ್ರು ನಮ್ಗೆ. 20 ಮಗ್ಗಿ ಹೇಳ್ತಿದ್ವಿ. ಇವತ್ತು ನಮ್ಮ ಮನೇಲಿ ನಮ್ಮ ಹುಡುಗರು ಇದ್ದಾರೆ, ಡಿಗ್ರಿ ಮಾಡ್ತಾರೆ, 20 ಮಗ್ಗಿ ಬರಲ್ಲ, ನಮಗೆ ಕ್ಯಾಲ್ಕುಲೇಟರ್ ಐತಂತಾರೆ. ಸೊ ಅವತ್ತು ಹಂಗೆ ಇದ್ದಿದ್ದಿಲ್ಲ. ಸಾಯಂಕಾಲ ಪ್ರೇಯರಿಗೆ ಹಿಂಗ್ ಲೈನ್ ಆಗಿ ನಿಂದಿರಿಸಿದ್ರೆ 20 ಮಗ್ಗಿ ಎಲ್ಲಿ ಕ್ರಾಸ್ ಮಗ್ಗಿ ಕೇಳಿದ್ರು 20ರವರೆಗೂ ಮಗ್ಗಿ ಕ್ರಾಸ್ ಆಗಿ ಹೇಳ್ತಿದ್ವಿ. ಸೊ ಇಲ್ಲಿಂದ ಅದೇನು ಗುಣಗಳು ನಮಗೆ ಕಲ್ಸಿದ್ರು, ಲೀಡರ್ ಅಂದ್ರೆ ಹೆಂಗಿರ್ಬೇಕು, ಲೀಡರ್ ಯಾವ ತರ ಇರಬೇಕು, ಭಾಷಣ ಹೆಂಗ್ ಮಾಡಬೇಕು. ನಿಜವಾಗ್ಲೂ ನಾನೇನ್ ಇವತ್ತು ಭಾಷಣ ಮಾಡ್ತೀನಿ, ಏನ್ ನಾನು ಇಲ್ಲಿಂದ ಕುಮಾರಸ್ವಾಮಿ ಸ್ಕೂಲ್ಗೆ ಹೋದೆ, ಕುಮಾರಸ್ವಾಮಿ ಸ್ಕೂಲಲ್ಲೂ 6ನೇ ಕ್ಲಾಸ್ ಲೀಡ್ರು, ಹಾಸ್ಟ್ಲಿಗೆ ಸೇರಿದೆ, ಹಾಸ್ಟ್ಲಲ್ಲಿ 8ನೇ ಕ್ಲಾಸಿಂದ ನಾನು ಲೀಡ್ರು, ಕುಮಾರಸ್ವಾಮಿ ಸ್ಕೂಲಲ್ಲಿ 7ನೇ ಕ್ಲಾಸ್ನಾಗೂ ಲೀಡ್ರು. ಆಮೇಲೆ ಛತ್ರಪತಿ ಸ್ಕೂಲ್ನಲ್ಲಿ ಎರಡೆರಡು ಸಲ ನನ್ನ ಇಳಿಸಿ ಎಲೆಕ್ಷನ್ ನಡೆಸ್ತಿದ್ರು, ಮತ್ತೆ ಎಲೆಕ್ಷನ್ ನಲ್ಲಿ ಗೆಲ್ತಿದ್ದೆ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬನ ಅದನ್ನ ಊಟ ಮಾಡ್ತಿದ್ದೆ. ಸೊ ಇವತ್ತು ಈ ಮಟ್ಟಕ್ಕ ಬರಕ್ಕೆ, ನನ್ನ ಈ ಸ್ಥಿತಿಗೆ ನಾನು ಏನ್ ಮಾತಾಡ್ತೀನಿ, ಏನ್ ಭಾಷಣ ಮಾಡ್ತೀನಿ, ಏನ್ ಲೀಡರ್ ಆಗಿ ಸ್ಕೂಲಲ್ಲೂ ಬೆಳೆದಿದ್ದೆ, ಇವತ್ತೊಂದು ಸಂಘಟನೆಯಲ್ಲೂ ಬೆಳೆದಿದ್ದೀನಿ ಅನ್ನೋದಕ್ಕೆ ಕಾರಣನೇ ನಮಗೆ ನಮ್ಮ ಗುರುಗಳು ಗಾಳಪ್ಪ ಸರ್ ಅಂತ ಹೇಳಿ ಈ ವೇದಿಕೆಯಲ್ಲಿ.
ಹಲೋ.
ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ನನ್ನಂಗೆ ಎಷ್ಟೋ ಜನ ಮಕ್ಕಳು ಈ ತರ ಒಂದು ದಾರಿಗೆ ಬರಬೇಕು ಅಂತ ಗುರುಗಳು ಒಂದು ಶಾಲೆಯಲ್ಲಿ ಇದ್ರೆ ಎಷ್ಟೋ ಜನ ಮಕ್ಕಳು ನಮ್ ತರ ಈ ಒಂದು ಮಟ್ಟಕ್ಕೆ ಬರಬಹುದು ಅಂತ ನಂದೊಂದು ಅನಿಸಿಕೆ. ಹಾಗಾಗಿ ಈ ಟೈಮ್ ಅಂತೂ ತುಂಬಾ ನಮ್ಗೆ ನೋವು ತಂದಿರ್ತಕ್ಕಂಥ ಒಂದು ಸಮಯ ಅನ್ಕೊಂತೀನಿ. ಅದೇ ಖೋಖೋ ಹೇಳಿ ಏನ್ ಆಡ ವೃತ್ತಿ ಕೆಲಸವನ್ನ ಮಾಡಿರ್ತಾರೆ. ಸೊ ಅವ್ರ ಮೇಡಮ್ ಬಂದಾಗಿಂದ ನಾನು ತುಂಬಾ ಸಲ ನಮ್ಮನ್ನ ಈ ನರಸು ನಾಯಕ್ ಅವ್ರು ಕೂಡ ಫೋನ್ ಮಾಡಿಸ್ತಿದ್ರು, ನಾಳೆ ಆಗಸ್ಟ್ 15 ಇದೆ, ಜನವರಿ 26 ಇದೆ, ಸೊ ಇಂಥ ಫಂಕ್ಷನ್ ಇದೆ, ಏನಾದರೂ ಮಕ್ಕಳಿಗೆ ಪ್ರೈಸ್ ಕೊಡಕ್ ಹೇಳ್ರಿ, ಏನನ್ನ ಸ್ಪೋರ್ಟ್ಸ್ ಮಾಡ್ಸಕ್ ಹೇಳ್ರಿ, ಬಟ್ಟೆ ಕೊಡಕ್ ಹೇಳ್ರಿ, ಏನೇ ಇದ್ರು ನಾನು ಓಪನ್ ಆಗಿ ಎಲ್ಲ ಮೇಡಮ್ಗೂ ಎಲ್ಲ ಟೀಚರ್ಸ್ಗೂ ಹೇಳ್ತಿದ್ದೆ, ಸ್ಕೂಲಿಗೆ ಏನೇ ತೊಂದರೆ ಇದ್ರು ವೈಯಕ್ತಿಕವಾಗಿ ನನಗೆ ಹೇಳ್ರಿ, ಅದು ಎಷ್ಟರದನ ಆಗಿರ್ಲಿ, 50,000 ಆಗಿರ್ಬೋದು, ಲಕ್ಷ ಆಗಿರ್ಬೋದು, ನಾನು ಹಿಂದೆ ಮುಂದೆ ನೋಡಲ್ಲ, ಸ್ಕೂಲ್ಗಾಗಿ ಏನ್ ಬೇಕಾದ್ರೂ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನ ಅವರು ಕೇಳಿ ಇಂಥದ್ದೆಲ್ಲ ಮಾಡ್ರಿ ಅಂದಾಗ ನಾವು ಮಾಡ್ತಿದ್ವಿ. ಆ ಮೇಡಮ್ಲಿದ್ದ ನಮ್ಮ ಸ್ಕೂಲಿನ ಮಕ್ಕಳು ಹೆಚ್ಚಿನ ರೀತಿ ಕಲಾಭ್ಯಾಸ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಇವೆಲ್ಲ ಜಾಸ್ತಿ ಒಂದು ಉನ್ನತ ಮಟ್ಟಕ್ಕೆ ಹೋಗಿದ್ರು. ಅದೇ ರೀತಿ ನಮ್ಮ ಉಳಿದಂಥ ಶಿಕ್ಷಕರು ಕೂಡ ಇವತ್ತೇನು ಅನಿತಾ ಮೇಡಮ್ ಅವ್ರ ಜಾಗನ, ಗಾಳೆಪ್ಪ ಸರ್ ಅವ್ರ ಜಾಗನ ತಾವು ಅದನ್ನ ಅಳವಡಿಸ್ಕೊಂಡು ಅದೇ ರೀತಿ ಈ ಸ್ಕೂಲ್ನ ಮುನ್ನಡೆಸ್ಬೇಕಂತ ಕೇಳ್ಕೊತೀನಿ. ಹಾಗೇನೆ ಅತ್ಯುತ್ತಮ.